ಸೋಮನಾಥನು ಎಂಬ ನಾಮದಿ ಭೂಮಿಯೊಳು ಲೀಲಾ ವಿನೋದ ಕಾಮಹರನಾಡಿರ್ದ ಆಟವ ಗಂಗೆ ತಡಿಯೋಳು. ಹರಣ ಶ್ರೀ ಮುಕುಟದಲ್ಲಿ ಸೋಬಿಪ ದರೆಯ ಮನುಜರು ತಾಪ ಕಳೆಯು ಪರಮ ಪಾವನ ಗಂಗೆ ಹಲಮುಖ ಹಲವು ನಾಮದಲ್ಲಿ ಹಲವು ನಾಮದಲ್ಲಿ. ಶ್ರೇಷ್ಠ ಪಾವನ ನಂಬಿ ಮನುಜರು ಬಿಟ್ಟು ನಿನ್ನೊಳು ಮಲಿನವ ಕಳ್ ಸಿಟ್ಟಿಗೇಳದ ಕೊಳೆಯ ತೊಳೆದು ದಡದಿ ನೂಕುತಲಿ ತಟ್ಟನೆ ಪರಿಶುದ್ಧಳಾಗುತ್ತ ನೆಟ್ಟನೆ ನೀ ಹರಿದು ಸಾಗರ್ ಮುಟ್ಟವಾರದಿ ಹೊರಟ ಮುಕ್ತಿ ಕಾಂತೆ ಗಂಗಮ್ಮ ಕಾಂತೆ ಗಂಗಮ್ಮ ಕಾಂತೆ ಗಂಗಮ್ಮ. ಹೀಗೆ ಮಹಾತಾಯಿ ಸಂಕಲ್ಪ ಮಾಡಿದಾಗ ಶಾಂತವೀರ ಶಿವಾಚಾರ್ಯ ಅಂತಾರೆ, ಮನೆಗೆ ಬಂದವರು ನಾಲ್ಕೈದು ಮಂದಿಗೆ ಒಂದು ತೆಂಬಿಗೆ ನೀರು ಕೊಡಕ್ಕಾಗುದಿಲ್ಲ, ಐದು ನೂರ ಐವತ್ತೊಂದು ಜೋಡಿ ಅಂದ್ರೆ ಬಹಳ ಜನ ಬರ್ತಾರ, ನೀರಿನ ವ್ಯವಸ್ಥೆ ಹೆಂಗಂತ ಕೇಳ್ತಾರೆ ಗುರುಗಳು. ನೀರು ಬೇಕು, ಅನ್ನ ಬೇಕು, ಅದಕ್ಕೆಲ್ಲ ವ್ಯವಸ್ಥೆ ಬೇಕು ಅಂದ ಕೂಡಲೇ ಅವಾಗ ದಾನಮ್ಮ ಹೇಳ್ತಾಳ, ನೀರನು ಬರ್ತದ, ಅನ್ನನೂ ಬರ್ತದ, ಧನನೂ ಬರ್ತದ. ಜಸ್ಟ್ ಸಂಸ್ಥಾನ ದೊಸೆ ದೊರೆ ಯಶೋಭ ಮಹಾರಾಜನ ಕನಸು ಹೋಗಿರ್ತಾಳೆ ನಿನ್ನೆ ಅಂತಾರೆ, ಮಹಾರಾಜ ಈ ಭಾಗದಲ್ಲಿ ನೀನೊಬ್ಬ ದೊಡ್ಡ ದೊರೆ, ರಾಜ ಪ್ರತ್ಯಕ್ಷ ದೇವತ, ಪ್ರಜೆಗಳನ್ನು ಸಲುವುದೇ ನಿನ್ನ ಧರ್ಮ, ಅದಕ್ಕೆ ನೀ ಐದುನೂರ ಐವತ್ತ ಒಂದು ಜೋಡಿ ನೀ ಮದುವೆ ಮಾಡಲೇಬೇಕು, ಎಷ್ಟೇ ಕಷ್ಟ ಇದ್ರ ಸಂದರ್ಭದೊಳಗೆ ಆಯ್ತಮ್ಮ ಅಂತ ತಿಳ್ಕೊಂಡು ಅವನು ಸಂಕಲ್ಪ ಮಾಡ್ತಾನೆ. ಆಯ್ತಮ್ಮ ಐದುನೂರ ಐವತ್ತ ಒಂದು ಜೋಡಿ ಮದುವೆ ಮಾಡ್ತೀನಿ, ನಾವು ಐದು ವರ್ಷ ಮ್ಯಾಲೆ ಆತು ಲಗ್ನ ಆಗಿ ನಮಗೂ ಮಕ್ಕಳಿಲ್ಲ ಹೆಂಗಂತ ಅವನೊಂದು ಕೇಳ್ತಾರೆ. ಹೌದಲ್ರಿ, ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ. ಅದಕ್ಕೆಲ್ಲ ಆ ಗುರು ನಿನಗೆ ಆಶೀರ್ವಾದ ಮಾಡ್ತಾನಂದ ಸಂದರ್ಭದೊಳಗೆ ಆಯ್ತಂತ ತಿಳ್ಕೊಂಡು ಏನ್ ಮಾಡ್ತಾರ್ರಿ, ಒಂದು ಮಿತಿ ನೋಡೋದಕ್ಕಿಂತ ಮೊದಲು ಒಂದು ವರ ಸೋದರಿ ಮಾಡ್ತಾರೆ. ವರ ಯಾವ್ದ್ರಿ? ಸಂಕತೀರ್ಥದ ವೀರಭದ್ರಪ್ಪ ಮತ್ತು ವೀರಮ್ಮ ಅನ್ನೋ ಮಗ ಸೋಮಲಿಂಗ. ಆ ಸೋಮಲಿಂಗ ಆಗಿನ ಕಾಲಕ್ಕೆ ವೀರಯೋಧ. ಆತನು ಕೂಡ ನೋಡ್ಬೇಕಲ್ಲಿರ್ತಕ್ಕಂಥ ಯುದ್ಧ ಆಡೋದ್ರೊಳಗೂ ಯೋಗ್ಯನಿದ್ನತ್ತ, ಕುಸ್ತಿ ಆಡೋದ್ರೊಳಗೂ ಯೋಗ್ಯನಿದ್ನತ್ತ. ಒಂದು ಊರಿಗೆ ಕುಸ್ತಿಯನ್ನು ಆಡ್ಲಿಕ್ಕೆ ಸೋಮಲಿಂಗ ಹೋದ ಸಂದರ್ಭದೊಳಗೆ ಎಲ್ಲ ಕುಸ್ತಿ ಅಲ್ಲಿ ಒಗದ ಆ ಕಡೆ ಕೊಟ್ಟಂತಹದ್ದನ್ನ ಆ ಬಿದ್ದವನಿಗೆ ಕೊಟ್ಟು ಬಂದತ್.
ಅವಾಗ ಊರಾಣ ಜನ ಅಂದ್ರ ಅಲ್ರಿ, ಗೆದ್ದವ್ರು ನೀವು ಬಿದ್ದವನಿಗೆ ಕೊಡ್ತಿರಲ್ಲ, ಇನ್ನು ಮುಂದಿನ ಸಲ ಇನ್ನೊಟ್ಟು ಪ್ರಾಕ್ಟೀಸ್ ಮಾಡಿ ನನ್ನ ಒಗಿಲ ತಿಳ್ಕೊಂಡು ಬಿದ್ದವನಿಗೆ ಕೊಡ್ತೀನಿ ಅನ್ನೋತ್ ನೋಡ್ರ. ಎಂತ ಶಕ್ತಿ ಅವರೆಲ್ಲ. ಮುಂದೆ ನೋಡ್ರಿ, ಮತ್ತೆ ಆಗಿನ ಕಾಲಕ್ಕ ಈಗೆಲ್ಲ ನೋಡ್ರಿ ಪೂಲ್ ಅದಾವ, ಈ ಆಗಿನ ಕಾಲಕ್ಕೆಲ್ಲ ದಾಟ್ಲಕ್ ಅನುಕೂಲ ಅದಾವ, ಹೊಳೆ ಹಳ್ಳ ದಾಟ್ಲಕ್ಕೆ. ಅದು ಹೊಳಿ ಹಚ್ಚಕ್ಕೆ ಹೋಗಿದ್ದ, ಆ ಇದ್ದಟ್ಟು ರೊಕ್ಕ ಕೊಟ್ಟಾಗ ನಾವೀಗ ಕರ್ಕೊಂಡು ಹೋಗಿದ್ದ. ಬರುವಾಗ ನೀ ರೊಕ್ಕ ಕೊಟ್ರೆ ಕರ್ಕೊಂಡು ಹೋಗಿ ಒಂದು ಸಂದರ್ಭ ಒಳಗೆ ರೊಕ್ಕ ಇಲ್ಲಪ್ಪ ಹಂಗ ಕರ್ಕೊಂಡು ಹೋಗಂತಾನ ಸೋಮಲಿಂಗ. ಸೋಮಲಿಂಗ ಹಂಗ ಕರ್ಕೊಂಡು ಹೋಗಂದಾಗ ನೋಡ್ಬೇಕು ಯಾರು ಅಲ್ಲಿ ಅಂತಾರ್ರಿ. ಅವಾಗ ಅಲ್ಲಿರ್ತಕ್ಕಂಥ ಒಬ್ಬ ದಿವ್ಯವಾದಂಥ ಶಕ್ತಿವಂತ ಹೆಗಲ ಮ್ಯಾಗಿನ ಟೈರ್ ನೀರ್ ಮ್ಯಾಗ ಹಾಸ್ತಾನಂತ್ರಿ. ಹೆಗಲ ಮ್ಯಾಗಿನ ಟಾಯಲ ನೀರ್ ಮೇಲೆ ಹಾಸಿ ಅದರ ಮೇಲೆ ಕುಂತು ಪಂಚಾಕ್ಷರಿ ಮಂತ್ರ ಅಣಕೋತ ಬರುವ ಹೊತ್ನ್ಯಾಗ ನೋಡ್ರಿ ಗಂಗಾದೇವಿ ಮ್ಯಾಲೆ ಏಳ್ತಾಳಂತ. ಗಂಗಾದೇವಿ ಮ್ಯಾಲೆ ಎದ್ದು ಆ ನೋಡ್ರಿ ಅಂಗೈಯನ್ನ ಗಂಗಳ ಮಾಡ್ಕೋತಾಳತ್ರಿ, ಈ ನೀರನ್ನ ಅಲ್ಲಿ ಎಣ್ಣೆ ಮಾಡ್ಕೋತಾಳತ್ತ. ಈ ಬಟ್ಟನ್ನ ಹತ್ತಿ ಮಾಡಿ ಜಗತ್ತಿನ್ಯಾಗ ನೀ ಸಾಕ್ಷಾತ್ ಪರಮಾತ್ಮ ಅಂತ ನೀರಾಗ ಆರ್ತಿ ಬೆಳಗುತ್ತಾಳ. ಸೋಮಲಿಂಗನಿಗೆ ನೀರಲ್ಲಿ ಆರ್ತಿ ಬೆಳಗುತ್ತಾಳ. ಇವತ್ತೆಲ್ಲ ಪ್ರಕೃತಿ ಸಹಿತ ಹೇಳ್ದಂಗ ಕೇಳ್ತದ ತಾಯಂದ್ರೆ, ನಮಗ ನಿಮಗ ಮನ್ಯಾಗ ಮಕ್ಕಳ ಕೇಳಂಗಿಲ್ಲ ಮಾತು. ಮೊನ್ನೊಬ್ಬಗಂದೆ ಈ ಕಡೆ ಹೊಂಟಿದ್ದೆ, ಯಾವ ಊರವಪ್ಪ ಅಂದೆ, ಇದ ಊರವ್ರಿ, ಪುರಾಣಕ್ಕೆ ಬಾ ಅಂದೆ. ಪುರಾಣ ಕೇಳಿದ್ರೆ ಏನು ಬರ್ತೈತಿ ಅಂತ ಕೇಳಿದಿನ ರವ. ಪುಣ್ಯ ಬರ್ತೈತ ತಮ್ಮ, ಒಂದ್ ನಾಲ್ಕು ಮಾತ ಕೇಳಬೇಕು ಕೇಳ್ಬೇಕು. ಅವ ಅಂದ ಪುಣ್ಯ ಬರ್ಲಿಕ್ಕೆ ಹೆಂಗ್ರಿ ಅಂದ. ಅವನು ಅಡಮುಟ್ಟ ಇದ್ದನ್ ಅವನು. ಪುಣ್ಯ ಬರ್ತೈತೆ ತಮ್ಮ, ನಾಲ್ಕು ಮಾತು ಕೇಳಿ ಪುಣ್ಯ ಬರ್ತದೆ, ಬರ್ಲಿಕ್ಕಂದ್ರೆ ಹೆಂಗ್ರಿ? ಅವಾಗ ನಾ ಕೇಳಿದ್ರಿ ಬಿಟ್ಟಲ್ರ, ನಿನ್ನ ಮದುವೆ ಆಗೈತೇನೋ ತಮ್ಮ? ಹ್ಞೂ ರೀ, ಒಂದು ವರ್ಷ ಹತ್ರ ಆಗೈತಿ. ನಿನ್ನ ಹೆಂಡತಿ ಮನಿ ಒಳಗ ಸಾರು ಮಾಡುವಾಗ ಸಾರಿಗೆ ಉಪ್ಪು ಹಾಕಿದ್ರೆ ಏನ್ ಆಕೈತಿ ಅಂದೆ. ರುಚಿ ಆಕೈತ್ರಿ ಅಂದ. ನಾ ಆಗ್ಲಿಕ್ಕಂದ್ರೆ ಹೆಂಗಂದೆ ನಾನು ಅಡಮುಟ್ಟ. ಆಗ್ಲಿಕ್ಕಂದ್ರೆ ಹೆಂಗ? ಏ ಉಪ್ಪು ಹಾಕಿದ್ರೆ ರುಚಿ ಆಗಂಗಿಲ್ಲ, ಮತ್ತೆ ಉಪ್ಪು ಹಾಕಿದ್ರೆ ರುಚಿ ಆಗಂಗಿಲ್ಲ, ಆಗ್ಲಿಕ್ಕಂದ್ರೆ ಹೆಂಗ ಆಗತೈತೆ ಅಂದ. ನಿನ್ನ ಹೆಂಡತಿ ಸಾರು ಮಾಡುವಾಗ ಸಾರಿಗೆ ಉಪ್ಪು ಹಾಕಿದ್ರೆ ರುಚಿ ಹೆಂಗ ಆಕೈತೋ, ನೀ ಮನಿ ಬಿಟ್ಟು ದಾನಮ್ಮನ ಪುರಾಣ ಬಂದು ಕೇಳಿದ್ರೆ ನಿನಗೆ ಪುಣ್ಯ ಸಿಗತೈತಿ. ಇದು ಸತ್ಯವಾದ ಮಾತು. ಪುಣ್ಯ ಅನ್ನುವಂಥದ್ದು ಏನ್ರಿ, ಎಲ್ಲಾ ನಾವು ಗೋಳೆ ಮಾಡ್ಬೋದ್ರಿ. ರೊಕ್ಕ ಗೋಳೆ ಮಾಡ್ಬೋದು, ಸೀರೆ ಗೋಳೆ ಮಾಡ್ಬೋದು, ದೋತ್ರ ಗೋಳೆ ಮಾಡ್ಬೋದು, ಬಂಗಾರ ಗೋಳೆ ಮಾಡ್ಬೋದು. ಪುಣ್ಯ ಅಂತಕ್ಕಂಥದ್ದು ಎಲ್ಲಿ ಅದೇನು ಸಂತ್ಯಾಗ ಸಿಗತೈತೇನ್ರಿ ಅಂಗಡ್ಯಾಗ? ನಮ್ಮೆಲ್ಲ ಗುರುಸಿದ್ದಪ್ಪ ಅಜ್ಜನವರ ಬಳಗವರೆಲ್ಲ ಇವತ್ತೆಲ್ಲ ತಿಂಗಳಾನುಗಟ್ಲೆ ದಾಸೋಹ ನಡೆಸ್ಯಾರ. ಇವತ್ತೆಲ್ಲ ಅನಂತಪುರ ಅವರು ಪ್ರತಿ ದಿವಸ ಮೊನ್ನೆ ಮೂರು ದಿವಸ ಅವರು ಬಿಟ್ಟಿದ್ರು ಅನಿವಾರ್ಯ ಕಾರ್ಯಕ್ರಮಕ್ಕಾಗಿ. ಆದ್ರೂ ಕೂಡ ಆವತ್ತಿನ ದಿವಸ ಆತ ಅವ್ರೆಂತಾರ ಅದು ನಡೀದರೆಪ್ಪ, ಅದು ಭಗವಂತಳ ಇಚ್ಛೆ, ತಾಯಿ ಇಚ್ಛೆ, ಅದು ಹೋಗುವುದೇ ಬರುವುದೇ. ಯಾಕಂದ್ರೆ ನಾನು ಅದನ್ನೇ ಮಾತು ಹೇಳ್ತೀನಿ, ಸೊಲ್ಲಾಪುರ ಸಿದ್ದರಾಮೇಶ್ವರ ಬಿಜಾಪುರಕ್ಕೆ ಬರಬೇಕಾಗಿತ್ತಂದ್ರೆ ಕಾರಣ ಏನ್ರಿ? ಸೊಲ್ಲಾಪುರ ಸಿದ್ದರಾಮೇಶ್ವರ ಬಿಜಾಪುರಕ್ಕೆ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಬುಧವಾರಕ್ಕೊಮ್ಮೆ ಅಂಗಡಿ ಬಾಜಾರ್ ಬಂದ, ಈಗೂ ಕೂಡ ಬಿಜಾಪುರದಾಗ ನೋಡ್ಬೇಕು, ಬಾಳವ್ವ ದಾನಪ್ಪ ಅವರು ಚಾದರ ಜಮಖಾನ ದೊಡ್ಡ ವ್ಯಾಪಾರಸ್ಥ್ರಿ. ಸೊಲ್ಲಾಪುರಕ್ಕೆ ಭಾಳ ಚಲೋ ಸಿಗುತ್ತವ್ರಿ ಈಗೂ ಕೂಡ. ಬುಧವಾರಕ್ಕೆ ಸಿಟಿ ಬಂದು ಬಿಜಾಪುರ. ಆಗಿನ ಕಾಲಕ್ಕೆ ಕುದುರೆ ತಗೊಂಡು ಹೋಗು ಹೊತ್ನ್ಯಾಗ ನೋಡ್ರಿ, ಆ ಸಂದರ್ಭದೊಳಗ ಅವ ಅಲ್ಲಿ ವ್ಯಾಪಾರ ಮಾಡಿ ಸಿದ್ದರಾಮೇಶ್ವರ ಕೆರೆಯನ್ನು ಕಟ್ಟಿಸಿದ್ರಲ್ರಿ, ಅಲ್ಲಿ ಹೋಗಿ ನೀರು ಒಂದಿಟ್ಟು ಪ್ರಸಾದ ತಕೊಂಡು ಆ ಊಟ ಮಾಡಿ ಬರ್ತಿದ್ದ ನುಚ್ಚ ಆಗಿನ ಕಾಲಕ್ಕೆ. ಆ ಸಂದರ್ಭದೊಳಗೆ ಏನ್ ಅನಿಸ್ತ್ರಿ, ನಾನಾ ಅಟ್ಟ ತಿಂದ್ರೆ ಚಲೋ ಅಲ್ಲ, ನನ್ನ ಹೆಂಡತಿ ಬಾಳವ್ಗಿಟ್ಟು ಒಯ್ಬೇಕಂತ ತಿಳ್ಕೊಂಡು ಎರಡು ಉಂಡಿ ಮಾಡ್ಕೋತಾನ್ರಿ ನುಚ್ಚ, ಎರಡು ಉಂಡಿ ಹಿಂಗ ಹಿಂಗ ಮುಟ್ಟಿಗೆಗತೆ ಅದನ್ನ ಮಾಡ್ಕೊಂಡು ತಗೊಂಡು ಬರ್ತಾನ, ತನ್ನ ಹೆಂಡತಿ ಬಾಳವ್ ಕೊಡ್ತಾನ. ಅದು ಎಂತ ಶಕ್ತಿ ನೋಡ್ರಿ. ಲಗ್ನ ಆಗಿ ಹದಿನೆಂಟು ವರ್ಷ ಆಗಿರ್ತೈತೆ ಅವ್ರಿಬ್ಬರಿಗೆ, ಮಕ್ಕಳಾಗಿರಂಗಿಲ್ಲ. ದತ್ತಕ ತಗೋಬೇಕು. ಅದಕ್ಕ ನೋಡ್ತಾ ಅಂದ್ರೆ ಆಳ ಮಗ ಬ್ಯಾರೆ, ಶಿಸ್ಮಗ ಬ್ಯಾರೆ, ದತ್ತಕ ಮಗ ಬ್ಯಾರೆ, ಹೊಟ್ಟಿಲ್ ಹುಟ್ಟಿದ ಮಗ ಬ್ಯಾರೆ. ಮಕ್ಕಳೊಳಗೆ ಎಷ್ಟು ಅದಾವ್ರಿ? ನಾನೊಂದು ಪ್ರಶ್ನೆ ಮಾಡ್ತೀನಿ, ಇವತ್ತ ತಾಯಿ ಅನಿಸ್ಕೋಬೇಕಾಗಿತ್ತಂದ್ರೆ ಏನು ಮಗ ಮೊದಲು ಏನ್ ತಾಯಿ ಮೊದಲ್ರವ? ಯಾರ ಮೊದಲ ಮಾತಾಡ್ರಿ? ಮಗ ಮೊದಲು ತಾಯಿ ಮೊದಲು? ಗೊತ್ತಿಲ್ರಿ? ಒಬ್ರು ಯಾರೋ ತಾಯಿ ಮೊದಲಂದ್ರು. ಆದ್ರೆ ಇಲ್ಲಿ ಏನು ಬರೀತಾರ? ತಾಯಿ ಮೊದಲಲ್ಲ, ಮಗ ಮೊದಲಂತ ಬರೀತಾರ. ಮಗ ಹುಟ್ಟಿದ್ರ ಆಕಿ ತಾಯಿ ಆಕ್ಕಳ, ಮಕ್ಕಳು ಹುಟ್ಲಿಕ್ಕಂದ್ರ ಆಕಿ ತಾಯಿ ಆಗುದಿಲ್ಲ. ಎಷ್ಟು ಸೂಕ್ಷ್ಮ ಬರೀತಾರ ನೋಡ್ರಿ, ಎಷ್ಟು ಬರೀತಾರ ಪುರಾಣದಾಗ. ಅಪ್ಪ ನೋಡಿ, ಆ ಪುಟ್ಟರಾಜ ಅಪ್ಪಂಗಳು ಮಗ ಹುಟ್ಟಿದ್ರನ ಅಲ್ಲಿರ್ತಕ್ಕಂಥ ತಾಯಿ ಶಬ್ದ ಬರ್ತದ, ಮಗನ ಹುಟ್ಲಿಕ್ಕಂದ್ರ ತಾಯಿ ತಂದೆ ಎಲ್ಲಿ ಶಬ್ದ ಬರ್ತದೆ ನೋಡ್ಬೇಕಾ. ಸಿದ್ದರಾಮ ಶಿವಯ್ಯ ಆಶೀರ್ವಾದದಿಂದ ಆ ಮುಂದಕ್ಕೆ ವರ್ಷ ತುಂಬದ್ರಾಗ ಬಾಳವ್ಗ ಎರಡು ಅವಳಿ ಜವಳಿ ಗಂಡು ಮಕ್ಕಳು ಹುಟ್ಟಿ ಬಿಡ್ತಾವ ನೋಡ್ರಿ ಪ್ರಸಾದ. ಅದಕ್ಕ ತಾಯಿ ಅಂದ್ರೆ ದಾನಮ್ಮ ತಾಯಿ ಪ್ರಸಾದ ಏನೇ ಕೊಡ್ಲಿ ಅವ್ರು ಪೂಜಾರಿಗಳು, ಹೂವ ಕೊಡ್ಬೋದು, ಊದುಬತ್ತಿ ಕೊಡ್ಬೋದು, ತೆಂಗಿನಕಾಯಿ ಕೊಡ್ಬೋದು, ಪ್ರಸಾದ ಕೊಡ್ಬೋದು, ಏನೇ ಕೊಟ್ಟರು ಅದು ಪವಿತ್ರ ಭಾವದಿಂದ ನೀವು ಮನೆಯಾಗ ಇಟ್ಕೊಂಡ್ಬಿಟ್ರೆ ನಿಮ್ಮ ಬಡತನ ಹಿಂಗಿಸುವಂತ ಶಕ್ತಿ ದಾನಮ್ಮ ತಾಯಿಯಲ್ಲಿ. ಅದು ಶುದ್ಧ ಆಗಿರ್ತದಲ್ಲ ತಾಯಿ ಅಂದ್ರೆ, ಶುದ್ಧ ಆಗಿಬಿಡ್ತದ ದೇವಿ ಗುಡಿ ಒಳಗೆ. ಮುಂದೆ ಅವಳಿ ಜವಳಿ ಮಕ್ಕಳಾದಲ್ರಿ ಬಾಳವು ಅಂತಾಳ್ರಿ ವಿಠಲ್ ಅವ್ರು, ಮತ್ತು ಅವ್ರನ್ನಿಟ್ಟು ನಮ್ಮ ಊರಿಗೆ ಕರ್ಕೊಂಬರ್ಲ ಬಿಜಾಪುರಕ್ಕೆ. ಮುಂದೆ ಮಳ್ಳ ಬುಧವಾರ ಹೋದ, ಯಪ್ಪ ನೀವು ಬರಬೇಕು, ಊರು ಜನ ನೆನೆಸ್ತೈತೆ ಅಂದ ಕೂಡಲೇ ಅವಾಗ ಒಂದು ಮಾತಂತಾನ ಸಿದ್ದರಾಮ ಶಿವಯೋಗಿ, ಬರ್ತೀನಿ ದಾನಪ್ಪ ಬರ್ತೀನಿ, ಮನಿ ಅನಬಾರ್ದು, ಹೊಲ ಅನಬಾರ್ದು, ವ್ಯಾಪಾರ ಅನಬಾರ್ದು, ನಲವತ್ತೆಂಟು ದಿವಸ ಬಿಜಾಪುರ ನಟ್ಟು ನಡು ಊರಾಗ ನಾ ಅನುಷ್ಠಾನ ಮಾಡ್ತೀನಿ, ನೀ ಒಟ್ಟ ಮನೆಗೆ ಹೋಗಂಗಿಲ್ಲ ಅಂದ್ರೆ ನಾ ಬರ್ತೀನಿ ಅಂದ ಕೂಡಲೇ ನಾವು ನೀವು ಯಾರು ಹೆಂಡ್ರನ್ನ ಕೇಳ್ತೇವೆ, ಮಕ್ಕಳು ಕೇಳ್ತೇವೆ, ಊರಾಗ ಸುದ್ದಿ ಮಾಡಿ ನಿಮಗೆ ತಿಳಿಸ್ತೇವೆ ಎದ್ದು ಬರ್ತೇವೆ. ಅವ ಹಂಗಲ್ಲ, ಭಾಷೆ ಕೊಟ್ಟ ಬಿಟ್ಟ, ಮಾತು ಕೊಟ್ಟ ಕರ್ಕೊಂಡು ಬಂದ ಬಿಜಾಪುರ ನಟ್ಟ ನಡು ಊರೊಳಗೆ ಅನುಷ್ಠಾನ ಮಾಡಾಕತ್ತಿದ ಸಿದ್ದರಾಮ ಶಿವಯೋಗಿಗಳು. ನೋಡಿ, ನಲ್ವತ್ತು ದಿನ ಮುಗಿತ್ರಿ. ನಲವತ್ತ ಒಂದನೇ ದಿನಕ್ಕೆ ಹೆಂಡತಿ ಬಾಳೋಗ ಜ್ವರ ಬಂದು ಬಿಡ್ತಾವ್ರ.
ಜ್ವರ ಬರ್ತಾವ್ರಿ, ಅವಳಿ ಜವಳಿ ಮಕ್ಳು ಬಂದು ಯಪ್ಪ ಅವಾಗ ಜ್ವರ ಬಂದವು ಡಾಕ್ಟರ್ನ ಕರ್ಕೊಂಡ್ ಬಂದು ತೋರಿಸ್ಬ ಅಂದ ಕೂಡಲೇ ಅಲ್ಲೇ ಕಾಕ ದೊಡ್ಡಪ್ಪ ಹೇಳ್ರಪ್ಪ ಇನ್ನೊಂದ್ ಎರಡು ದಿವಸ ಬರಂಗಿಲ್ಲ ಆಯ್ತಂತ ತಿಳ್ಕೊಂಡು ಇಲ್ಲೇ ಸೇವಾ ನಡೀತು. ಆಕಿಗೆ ಅಲ್ಲೇ ಜ್ವರ ಬತ್ತು, ಟೈಫಾಯ್ಡ್ ಜ್ವರ ಮಸ್ತ್ ಕೇರಿ ಏನಾಗ್ತದ್ರಿ, ಆಕಿಗೆ ಪ್ರಾಣ ಹೋಗಿ ಬಿಡ್ತದ. ಗುರು ಸೇವಾ ಮಾಡುವಾಗ ಹೆಂಡತಿ ಸಾಯ್ತಾಳ್ರಿ, ಹೆಂಡತಿ ಸಾಯ್ತಾಳ. ಸತ್ತಾಗ ಹೆಣ ಗ್ವಾಟ ಗೂಟಕ್ಕೆ ಕುಂಡ್ರಸೋರ್ ದಿಕ್ಕಿಲ್ಲ. ಅವಾಗ ಎರಡು ಮಕ್ಳು ಓಡಿ ಬರ್ತಾರೆ, ಅಪ್ಪ ಹೆಣ ಅವು ಸತ್ತಾಳ, ಗ್ವಾಡಿಗೆ ಕುಂಡ್ರಸೋರು ಯಾರು ಇಲ್ಲ ಬಾ ಅಂದ ಕೂಡಲೇ ಅಲ್ಲೇ ಓಣ್ಯಾನವ್ರು ಕರ್ಕೊಂಡು ಕುಂಡ್ರಸ್ರಿಪ್ಪ, ನಾ ಇನ್ನ ಎರಡು ಮೂರು ದಿವಸ ಅನುಷ್ಠಾನ ಐತಿ, ನಾ ಬರಂಗಿಲ್ಲ ಅಂತಾನ ಆ ಇರ್ತಕ್ಕಂಥ. ಅವಾಗ ಸಿದ್ದರಾಮ ಶಿವಯೋಗಿಗಳು ಅನುಷ್ಠಾನ ಮಾಡುವಾಗ ನೋಡ್ರಿ, ಊರು ಜನ ಬೈತಾರ, ಅವೆಂತ ಗುರು ಇವೆಂತ ಶಿಷ್ಯ, ಅವೆಂತ ಸಿದ್ದರಾಮ ಇವೆಂತ ದಾನಪ್ಪ. ಮನಿ ಒಳಗ ಮಾಡಿಕೊಂಡ ಅಗ್ನಿ ಸಾಕ್ಷಿಯಾಗಿ ಮಾಡಿಕೊಂಡಂತ ಹೆಂಡತಿ ಸತ್ತಾಳಂದ್ರು ಅವ ಅಲ್ಲೇ ಕೂತಾನಂದ್ರ ಅವೆಂತವ ಇವೆಂತವ. ನೋಡಿ, ಸಾಯಂಕಾಲ ಐದು ಗಂಟೆಗೆ ಹೆಣ ಎತ್ತದು ಬತ್ರಿ. ಸಾಯಂಕಾಲ ಊದವ್ರು ಬಂದಾರ, ಬಾರ್ಸವ್ರು ಬಂದಾರ, ಚೋಟೆ ತಂದಾರ, ಎಲ್ಲ ನೋಡಿ ಸಮಾಧಿ. ಆಗಿನ ಕಾಲಕ್ಕೆ ಇದು ಇದಿಲ್ಲ ಕಂಬಳಿ, ಕೌದಿ ಕಂಬಳಿ ಮ್ಯಾಗ ಹೋಯ್ತಿದ್ರು ಆಗಿನ ಕಾಲಕ್ಕೆ. ಚಾದರ ತಂದಲ್ಲಿ ಹಾಸಿ ಕುಂಡಿಸ್ಯಾರ. ಅವಾಗ ಸಿದ್ದರಾಮ ಶಿವಯೋಗಿ ಎಚ್ಚರ ಆಗ್ತದ. ಎದ್ದ, ಏ ದಾನಪ್ಪ ಬಾಯಿಲಿ ಇದೊಂದು ಬಾಳೆಕಾಯಿ ತಗೊಂಡು ಹೋಗಿ ನಿನ್ನ ಹೆಂಡತಿ ಕೊಡು ಅಂತಾನೆ. ಯಪ್ಪ ನನ್ನ ಹೆಂಡತಿ ಮುಂಜಾನೆ ಸತ್ತಾಳು ತಂದೆ, ಎಲ್ಲಿದ್ ಕೊಡ್ಲಿ ಬಾಳೆಕಾಯಿ ಅಂದ. ಗೊತ್ತಾಯ್ತೋ ನನಗೆ, ಹೋಗಿ ನೀ ಹೇಳೋ ತಗೋ ಬಾಳವ ಅಂತ ಗುರು ಕೊಟ್ಟ ನನ್ನ, ತಗೊಂಡ್ರ ಕೊಡು, ತಗೊಳ್ಳಿಕ್ಕಂದ ನನ್ನ ಬಾಳೆಕಾಯಿ ನನಗ ತಂದು ಕೊಡು ಅಂದಾಗ ಭಕ್ತಿಯಿಂದ. ಅದಕ್ಕ ತಾಯಂದ್ರೆ ಗುರು ಕೊಡುವ ಹೊತ್ನ್ಯಾಗ ನೀವು ಹಿಂಗ್ ಕೈ ಒಡ್ಡಬೇಕು. ಅವಾಗ ಗುರು ಕೊಡುವಾಗ ಕೈ ಒಡ್ಡಬೇಕು, ಅವ್ರು ಕೈ ಒಳಗಿಡಬೇಕು. ದಕ್ಷಿಣ ಕೊಡುವಾಗ ನೀವು ಕೈ ಹಿಡಿಬೇಕು, ಅವ್ರು ಮ್ಯಾಗ ತಗೋಬೇಕತ್ತ. ಈ ಪುರಾಣದೊಳಗೆ ರಚನೆ ಮಾಡ್ಯಾರ. ಗುರುವಿನ ಕೈ ಕೆಳಗೆ ಆಗಬಾರ್ದತ್ತ, ನಿಮ್ಮ ಕೈ ಮ್ಯಾಲೆ ಆಗಬಾರ್ದತ್ತ. ನೀವು ಕೊಡುವಾಗ ಮ್ಯಾಲೆ ಆಗಬಾರ್ದತ್ತ, ಗುರುವಿನ ಕೈನೇ ಮ್ಯಾಲೆ ಆಗ್ಬೇಕು. ನೀವು ಹೆಂಗ್ ಹಿಡ್ಕೋಬೇಕಂತ ಹನುಮಂತೇವ್ರ, ಯಾಕ್ರಿ ಹನುಮಂತೇವ್ರ ಸೀತಾದೇವಿಗೆ ಉಂಗುರ ಕೊಡಾಕ ಹೋದಾಗ ತಗೋ ಸೀತಾ ಅಂತ ಕೊಟ್ಟನನ್ರ, ಹಿಂಗ ಹಿಡ್ಕೊಂಡ ಹಿಂಗ ಹಿಡ್ಕೊಂಡ. ಅದು ಅದು ಗುರು ಭಕ್ತಿ, ಅದು ದೇವಿ ಭಕ್ತಿ. ಆಯ್ತ ತಿಳ್ಕೊಂಡು ಭಕ್ತಿಯಿಂದ ಬಾಳೆಕಾಯಿ ತಗೊಂಡು ಹೋದನ್ರಿ. ಮತ್ತ ಸುಮ್ ಬಿಡ್ತಾರನ್ರಿ ಬೀಗ್ರ. ಒಬ್ಬ ಬಡಗಿನ ತಗೊಂಡ್ರ, ಹ್ಞೂ ಒಬ್ರು ಕಲ್ಲು ತಗೊಂಡ್ರ. ಯಾರಿಗ್ರಿ ಇವ್ ಒಗ್ಯಾಕ ಕಲ್ಲು ತಗೊಂಡು ಎಲ್ಲರೂ ಎದ್ದು ನಿತ್ತರಿ. ಅವಾಗ ಅಲ್ಲಿ ಇರ್ತಕ್ಕಂಥ ಒಂದಿಲ್ಲ ಯಾಡಿಲ್ಲ ಚಕಾರಿಲ್ಲ ನೋಡ್ಬೇಕು. ಅಲ್ಲಿ ಹೊರಸಲದ ಒಳಗೆ ಹೋಗಿ ಏನಂತಂಡೆ ದಾನಪ್ಪ, ಏ ಬಾಳವ್ವ ಎನ್ನ ಗುರು ಸಿದ್ದರಾಮ ಶಿವಯೋಗಿ ಬಾಳಿಕಾಯಿ ಕೊಟ್ಟನ ತಗೋ ಅಂದಾಗ ನೋಡಿ ಮಲಗಿದ ಹೆಣ್ಮಗಳು ಹೆಂಗೆ ಎದ್ದು ಕೊಂಡಿರ್ತಾಳ, ಸತ್ತ ಬಾಳವ್ವ ಎದ್ದು ಬಾಳಿಕಾಯಿ ಉಡಿಯೋದಾಗ ತಗೋತಾಳ ತಾಯಿ ಅಂದ್ರೆ ಬಾಳಿಕಾಯಿ.
ಅದಕ್ಕೆ ಅವಾಗ ಆ ದಾನಪ್ಪನೇ ಒಂದು ಆಕಳ ಕೊಡಿಸ್ತಾನ ಸಿದ್ದರಾಮ ಶಿವಯೋಗಿಗೆ. ಮೊದಲೇ ಆಕಳ ಕೊಡಿಸ್ತಾನ. ಆ ಆಕಳಕ್ಕೆ ಏನ್ ಹೆಸರು ಇಡ್ತಾರ? ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಇಡ್ತಾರೆ. ಅದಕ್ಕೆ ಅವ್ರ ವಚನದಾಗ ನೋಡಿ ಎಲ್ಲಾ ಕಡೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಹುಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಮಲ್ಲಿಕಾರ್ಜುನ ಕಪಿಲ ಸಿದ್ದೇಶ್ವರ. ಕಪಿಲ ಅಂದ್ರೆ ಆಕಳ, ಸಿದ್ದೇಶ್ವರ ಅಂದ್ರೆ ಅವ್ರ ಹೆಸರು. ಇವತ್ತ ಬಿಜಾಪುರದೊಳಗೆ ಆ ದೇವಸ್ಥಾನ, ಈ ಮುಂದಿನ ಗುಡಿ ಅಲ್ರಿ, ಹಿಂದೊಂದು ಗುಡಿ ಐತಿ. ನೀವು ಬಿಜಾಪುರಕ್ಕೆ ಹೋದಾಗ ನೋಡಿ ಹಿಂದೊಂದು ಹಳಿ ಗುಡಿ ಐತಿ, ಅಲ್ಲಿ ಕೊತ್ತು ಮಾಡ್ಯಾರ. ಹಂಗ ಇತಿಹಾಸವನ್ನ ನಾವು ತೆಗೆದು ನೋಡಿದಾಗ ದಾನಮ್ಮ ನೀ ಇತಿಹಾಸವಂತಳಾಗ ತಿಳ್ಕೊಂಡು ಉಮರಾಣಿಯಿಂದ ಗುರು ಶಾಂತವೀರ ಶಿವಾಚಾರ್ಯರು ನೋಡ್ಬೇಕಲ್ಲಿ ಸಂಕಕ್ಕೆ ಹೋಗ್ತಾರೆ. ಸಂಕ ತೀರ್ಥದಲ್ಲಿ ಹೋಗಿ ನೋಡ್ಬೇಕು, ವರನನ್ನ ನೋಡ್ತಾರೆ. ವರನ ನೋಡುವ ಸಂದರ್ಭ ಒಳಗೆ ಇಲ್ರಿಪ್ಪ ನಾವೇ ಮೊದಲು ಬರ್ತೇವೆ, ಹೆಣ್ಣು ನೋಡಾಕ ಮೊದಲು ಬರ್ತೇವೆ, ಆಮೇಲೆ ನೀವು ಬರಾಕತ್ತಂದ ಕೂಡಲೇ ಆಗಿನ ಕಾಲ ಈಗ ಯಾರು ನಾವು ವರಗಳು ಹೊಕ್ಕಿವ್ರಿ, ಆಗ್ಯಾರು ಹೊಕ್ಕಿದ್ರಿ? ತಾಯಿ ತಂದೆ ನೋಡಿದ್ದನೆ ಆಗ್ತಿದ್ರು, ತಾಯಿ ತಂದೆ ನೋಡಿದ್ದನೆ ಆಗ್ತಿದ್ರು. ಈಗಿನ ಅವ್ರು ಯಾರು ಆಗ್ತಾರೆ? ನಾವು ಮಾಡ್ಕೊಂಡು ಬಂದ ಮೇಲೆ ಅಕ್ಕಿ ಕಾಳು ಹಾಕಕತ್ರ ಅಂತಾರೆ. ಈಗ ಬೇರೆ ಅದ. ನೋಡ್ಬೇಕಲ್ಲಿರ್ತಕ್ಕಂಥ ಬಂದು ಸೋಮಲಿಂಗನ ತಾಯಿ ತಂದೆ ಉಮರಾಣಿಗೆ ಬಂದರು. ಆ ಮಹಾತಾಯಿ ದಾನಮ್ಮನನ್ನು ನೋಡಿದ್ರು. ಪರಮಾತ್ಮ ಪಾರ್ವತಿ ಸ್ವರೂಪನೇ, ಅವನು ಕೂಡ ಪರಮಾತ್ಮ, ಈಕಿನೂ ಪಾರ್ವತಿನೇ. ಆದ್ರೆ ಜನನಿಮಿತ್ತವಾಗಿ ಅದನ್ನ ನೋಡ್ಲೇಬೇಕಲ್ರಿ, ಜನನಿಮಿತ್ತವಾಗಿ ನೋಡ್ಲೇಬೇಕಲ್ಲ. ಅವಾಗ ಅಲ್ಲಿರ್ತಕ್ಕಂಥ ಆ ತಾಯಿ ಕಲ್ಯಾಣಕ್ಕೆ ಹೋಗಿದ್ಲಲ್ರಿ, ಸ್ವಲ್ಪ ಕಪ್ಪಾಗಿತ್ತು ಮುಖ. ಆಗ್ತದ ಕೆಟ್ಟ ಬಿಸಿಲಾಗ ನೀವು ಕೆಂಪಣ್ಣವ್ರು ಹೋಗಿ ನೋಡ್ಬೇಕಾದ್ರೆ ಮಖ ಒಂದಿಷ್ಟು ಬಾಡ್ದಂಗ ಆಗ್ತದ. ಅವಾಗ ಒಬ್ಬಾಕಿ ಕಪ್ಪ ಅದಾಳಪ್ಪ ದಾನಮ್ಮ ಅಂತಂದ್ಲಕಿ ಹೆಣ್ಮಗಳು. ಕಪ್ಪ ಅದಾನ ಅಂತ ಹೇಳುವಂತ ಸಂದರ್ಭದೊಳಗ ಅವಾಗ ವೀರಮ್ಮ ಅಲ್ಲಿ ಶಾಂತವೀರದ ಶಿವಾಚಾರ್ಯ ಅಂತಾರ, ಬಣ್ಣ ನೋಡ್ಬ್ಯಾಡ್ರಪ್ಪ ಗುಣ ನೋಡ್ರಿ, ಬಣ್ಣಕ್ಕೆ ಮಹತ್ವ ಕೊಡಬೇಡ್ರಿ, ಗುಣಕ್ಕೆ ಮಹತ್ವ ಕೊಡ್ರಿ. ಅದಕ್ಕೆ ಒಬ್ಬ ಕವಿ ಬರೀತಾನ ನೋಡಿ, ಜನಪದ ಕವಿ, ಕಪ್ಪ ಹೆಂಡತಿ ಎಂದು ಮನದಿ ಮರುಗಲು ಬ್ಯಾಡ, ಕಪ್ಪ ಹೆಂಡತಿ ಎಂದು ಮನದಿ ಮರುಗಲು ಬ್ಯಾಡ, ನೀರಲ ಹಣ್ಣ ಬಲುಕಪ್ಪ, ನೀರಲ ಹಣ್ಣ ಬಲುಕಪ್ಪ ತಮ್ಮಯ್ಯ ತಿಂದ ನೋಡಿದರ ರುಚಿ ಬಾಳ. ಯಾಕ್ರ ಶರಣ ಬಂದಳ ನೀರ್ಲಕಾಯಿ ಹೆಂಗಿರ್ತೈತಿ? ಬೆಳಗಿರ್ತದನ್ರದ, ಕರಗನ ಇರ್ತದ. ತಿಂದು ನೋಡಿದ್ರೆ ಬಹಳ ರುಚಿ ಇರ್ತದ. ಮುಂದೇನ್ ಹೇಳ್ತಾನವ? ಕೆಂಪ ಹೆಂಡತಿ ಎಂದು ಮನದಿ ಹಿಗ್ಗಲು ಬ್ಯಾಡ, ಕೆಂಪ ಹೆಂಡತಿ ಎಂದು ಮನದಿ ಹಿಗ್ಗಲು ಬ್ಯಾಡ, ಹತ್ತಿಯ ಹಣ್ಣ ಬಲು ಕೆಂಪೆ, ಹತ್ತಿಯ ಹಣ್ಣ ಬಲು ಕೆಂಪ ತಮ್ಮಯ್ಯ ಒಡೆದ ನೋಡಿದರ ಹುಳ ಬಾಳ. ನೋಡ್ರಿ, ಮತ್ ನೀವು ಯಾರ ಕೆಂಪಣ್ಣವ್ರ ಕಲ್ಲು ಹೋಗದ್ರು ಮತ್ ನನಗೆ ಹೆಂಗ ಬರೀತ ನೋಡು ಜನಪದ ಕವಿ. ಗುಣಕ್ಕೆ ಬಹಳ ಮಹತ್ವ ಕೊಡೋ ಸಂದರ್ಭ ಒಳಗೆ ಪಾಸ್ ಮಾಡಿ ಅಲ್ಲಿ ಹೋಗ್ತಾರ.
ಸೋಮಲಿಂಗನ ತಾಯಿ ವೀರಭದ್ರ ಮತ್ತು ಅಲ್ಲಿ ವೀರಮ್ಮ ಪಾಸಾಗಿ ಅಲ್ಲಿ ಹೋಗ್ತಾರೆ. ಮತ್ತೆ ಗುರುಗಳು ಎತ್ತಿನ ಬಂಡಿ ಕಟ್ಕೊಂಡು ಹೋಗಿ ಸಂಕ ತೀರ್ಥದಲ್ಲಿ ಹೋಗಿ ಅಲ್ಲಿ ಏನ್ ಮಾಡ್ತಾರೆ, ಗಟ್ಟಿ ಮಾಡೋದು ಗಂಡನ ಮನೆಯಾಗ ಅಲ್ರಿ ಆಗಿನ ಕಾಲಕ್ಕೆ. ಈಗೂ ಅದೇ ಪದ್ಧತಿ ಅದು. ಗಟ್ಟಿ ಅಲ್ಲೇ ಮಾಡ್ತಾರೆ, ಹೋಳಿಗೆ ಊಟ ಮಾಡ್ತಾರೆ, ಮದುವೆನೂ ಅವತ್ತೇ ಇಂಥ ದಿವಸಸ್ಥ ನಿಶ್ಚಯ ಮಾಡ್ತಾರೆ. ಮಾಡುವಂಥ ಸಂದರ್ಭ ಒಳಗೆ ಆಯ್ತಮ್ಮ, ಇದು ಮದುವೆ ಏನು ಅಲ್ಲಿ ವರ ಹುಡುಕಾಡ್ದೇವಿ, ನೀರಿನ ಪರಿಸ್ಥಿತಿ ಹೆಂಗ? ಗುಡ್ಡಾಪುರ ಗುಡ್ಡ ಇದು ಬಹಳ ಏನಾಗ್ಯದ್ರಿ, ಮಡ್ಡಿ ಜಮೀನು ಇದೆಲ್ಲ. ಮಡ್ಡಿ ಜಮೀನ ಇದ್ದರೂ ಸಹಿತ ತಾನಮ್ಮ ತಾಯಿಲೇನು ಪಾದ ಇಟ್ಟಳಲ್ಲ, ಮಡ್ಡಿ ಜಮೀನು ಬಂಗಾರದ ಕಡ್ಡಿಯಾಗಿ ಹೋಗಿಬಿಟ್ಟದೆಲ್ಲ, ಬಂಗಾರದ ಕಡ್ಡಿನ ಆಗಿಬಿಟ್ಟದ, ಭೂಮಿ ಸಿಗಂಗಿಲ್ಲ. ಶಾಂತವೀರ ಶಿವಾಚಾರ್ಯರು ದಾನಮ್ಮ ಸಂಕ ತೀರ್ಥಕ್ಕೆ ಹೋಗ್ತಾರೆ, ಗುಡ್ಡದ ಮೇಲೆ ನಿಲ್ತಾರೆ. ಇಲ್ಲೇ ನೀರದವ್ರಪ್ಪ ಅಂತ ದಾನಮ್ಮ ಅಂತಾಳ. ಶಾಂತವೀರಪ್ಪ ಅವ್ರ ಹತ್ರ ತಲೆ ಸುದ್ದ ಐತಿ ಅಲ್ಲವ, ಇಂಥ ಗುಡ್ಡದಾಗ ಏನ್ ನೀರು ಇರ್ತಾವೋ ಅದಕ್ಕೆ ಮಹಾರಾಜನಿಗೆ ಒಂದಿಷ್ಟು ಏನ್ರ ವ್ಯವಸ್ಥೆ ಮಾಡಣ. ಮಹಾರಾಜನಿಗೆ ಎದುರಾಗರ ನೀರ್ ತಂದು, ಈಗೆಲ್ಲ ಟ್ಯಾಂಕರ್ ಬಂದವ್ರಿ, ಟ್ರ್ಯಾಕ್ಟರ್ ಬಂದವ್, ಆಗಿನ ಕಾಲಕ್ಕೆ ಎದುರಾಗರ ವ್ಯವಸ್ಥೆ ಮಾಡ ಅಂದ ಕೂಡಲೇ ಬ್ಯಾಡಪ್ಪ ಅಂತ ತಿಳ್ಕೊಂಡು ಎಲ್ಲ ಕಡೆ ಸಂಚಾರ ಮಾಡ್ತಾಳ ಸಂಕ ತೀರ್ಥೊಳಗೆ ಮಹಾತಾಯಿ ದಾನಮ್ಮ. ಸಂಕ ತೀರ್ಥದೊಳಗೆ ಎಲ್ಲ ಕಡೆ ಗುಡ್ಡದೊಳಗೆ ಅಡ್ಡಾಡಿದಂತ ಸಂದರ್ಭ ಅವಾಗ ಅಲ್ಲಿ ತಟಸ್ಥಾಗಿ ನಿಂತು ಬಿಡ್ತಾಳ. ನಿಂತು ಕೂಡಲೇ ಗಂಗಾದೇವಿಗೆ ನೆಲೆಸ್ತಾಳ, ಗಂಗಾ ತಾಯಿ ಶಿವನ ಜಡಿ ಮೇಲೆ ಕುಂತಿ ನೀನು, ಶಿವನ ಅರ್ಧಾಂಗಿನಿಯಾಗಿ ಜಡಿ ಮೇಲೆ ಕುಂತಿಯಲ್ಲ, ಶಿವನ ಜಡಿ ಮೇಲೆ ಕುಂಡ್ರಕ್ಕಿಂತ ಇಳಿದು ಬಂದು ಗುಡ್ಡದಾಗ ಅಲ್ಲಿ ನೆಲೆಸಿಬಿಟ್ಟೆ ಅಂದ್ರೆ ನಿನ್ನ ಹೆಸರು ಶಾಶ್ವತ ಉಳಿತದ. ಬರ್ಬೇಕಂತ ಮನದಲ್ಲಿ ಧ್ಯಾನ ಮಾಡ್ತಾಳೆ, ಕಣ್ಣು ಮುಚ್ತಾಳೆ, ಒಂದು ಕಲ್ಲನ್ನು ಹಿಂಗ ಎಬ್ಬತಾಳೆ. ಕಲ್ಲು ಎಬ್ಬಿದಾಗ ನೋಡಿ ಒಂದು ಐದು ಇಂಚ್ ಹೆಂಗ ಬೋರ್ ಹಾಕಿದಾಗ ನೀರು ಜಿಗಿತದ, ಹಂಗ ಐದು ಇಂಚ್ ನೀರು ಮ್ಯಾಲೆ ಬರ್ತದ. ತತ್ಕ್ಷಣ ಅದು ಹೊಂಡ ತುಂಬ್ತದ, ಅದೇ ಸಂಕ ತೀರ್ಥ ಆಗಿ ಜಗತ್ತಿನಾಗ ಮರೀತದ. ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ಕಟ್ಟಿದ ಕೆರೆ ಇನ್ನೂ ಬತ್ತಿಲ್ಲ ನೀರ. ಕಲಬುರಗಿ ಶರಣ ಬಸಪ್ಪನವರು ನೋಡು ಕಟ್ಟಿದ ಕೆರೆ ಗೋದು ತಾವು ಬಡಾವಣೆಯಲ್ಲಿ ಅದು ಕೆರೆ ಬತ್ತಿಲ್ಲ. ಇವತ್ತ ಗುಡ್ಡಾಪುರದ ದಾನಮ್ಮ ಆ ಸಜ್ಜಲು ನೋಡಲ್ಲಿರ್ತಕ್ಕಂಥ ಗುಡ್ಡದಲ್ಲಿ ಹಸ್ತ ಇಟ್ಟಂತ ಅದು ಸಂಕ ತೀರ್ಥದ ನೆಲ ಇನ್ನೂ ಒಲಗಿಲ್ಲ, ಶಾಶ್ವತವಾಗಿ ಇನ್ನೂ ತೀರ್ಥ ಸಿಗತೈತೆ ಅಂದ್ರೆ ಅದು ಅಮೃತದ ಹಸ್ತ ತಾಯಂದ್ರೆ ಅಮೃತ ಹಸ್ತ. ಅಂತ ದಿವ್ಯವಾದಂಥ ಶಕ್ತಿ ಅಲ್ಲಿ ಮೂಡ್ತದ. ಎಲ್ಲ ಕಡೆ ಹೇಳಿ ಕಳಿಸ್ತಾರೆ. ಆಗಿನ ಕಾಲಕ್ಕೆ ಐದುನೂರ ಐವತ್ತು ಜೊ ಐದು ಜೋಡಿ ಅಂದ್ರೆ ಎಷ್ಟು ದಿವಸ ಅಲ್ಲಿ ನೋಡಿ, ಮೂರು ತಿಂಗಳುಗಳ ಕಾಲ ಮಹಾಗುರುಗಳು ಶಾಂತವೀರ ಶಿವಾಚಾರ್ಯರು ಊರೂರಿಗೆ ಅಡ್ಡಾಡ್ತಾರೆ. ದಾನಮ್ಮನ ಸಂಕಲ್ಪ ಈಡೇರಿಸದೆ ಗುರು ಆದವ್ರು. ಈಗೆಲ್ಲ ಫೋನ್ ಅದಾವ, ವ್ಯಾನ್ ಅದಾವ, ಹಿಂಗ ಸಾಮೂಹಿಕ ಲಗ್ನ ಇತ್ತಪ್ಪ ಅಂತ ನೀವೆಲ್ಲ ಬರ್ರಿ ಅಂತಿರ್ತೀರಿ. ಆಗಿನ ಕಾಲಕ್ಕೆ ಬಾಲ್ಯ ವಿವಾಹ ನಡೀತಿದ್ದು ಆಗಿನ ಕಾಲಕ್ಕೆ, ಈಗ ನಡೆಯಂಗಿಲ್ಲ. ಎಲ್ಲವನ್ನ ಜೋಡ ಮಾಡ್ಕೊಂಡು ಶಾಂತವೀರಪ್ಪ ಅವ್ರು ಎಲ್ಲ ಕಡೆ ಹೇಳಿ, ಮಗಳೇ ನೀ ಹೇಳ್ದಂಗೆ ಐದುನೂರ ಐವತ್ತೈದು ಜೋಡಿ ನಿನ್ನ ಜೊತೆ ಮದುವೆ ಆಗೇ ತೀರ್ತವು, ಒಂದು ಸಂಕಲ್ಪ ಮಾಡಬೇಕು ನೀ, ಇನ್ನ ಯಶೋಭ ರಾಜನಿಗೆ ಹೇಳಬೇಕಂದಾಗ ಅವರೂ ಬರ್ತಾರೆ ಗಂಡ ಹೆಂಡತಿ.
ಯಶೋಭ ಮಹಾರಾಜ ಉಮರಾಣಿಗೆ ಬರ್ತಾರ. ಬಂದ ತಾಯಿ ನೀ ಹೇಳ್ದಂಗೆ ಎಲ್ಲವೂ ಕೂಡ ಹಣ ಜುಡ ಮಾಡಿಟ್ಟಿದ್ದೇನೆ, ತಾಳಿ ಜುಡ ಮಾಡಿಟ್ಟಿದ್ದೇನೆ, ಪಟಕ ಜುಡ ಮಾಡಿಟ್ಟಿದ್ದೇನೆ, ಎಲ್ಲವನ್ನು ಜುಡ ಮಾಡಿ ನಾ ಇಟ್ಟಿದ್ದೇನೆ. ಅದಕ್ಕಲ್ಲಿ ಒಂದಿಷ್ಟು ಹಂದರವನ್ನು ಹಾಕಿಸ್ತಂತ ತಿಳ್ಕೊಂಡು ಸಂಕ ತೀರ್ಥಕ್ಕೆ ಹಂದರ ಹಾಕಾಕ ಹೋಗ್ತಾರ. ಹಂದರವನ್ನು ಹಾಕ್ತಾರೆ. ಆಗಿನ ಕಾಲಕ್ಕೆ ತಪ್ಪಲ್ಲ, ಈಗಿನ ಕಾಲಕ್ಕೆ ಟೆಂಟ್ ಬಂದವ್ ಬಿಡು, ಆಗಿನ ಕಾಲಕ್ಕೆ ಹಂದ್ರ ತಪ್ಪಲತ್ತ ಸಿಗ್ತಿತ್ತು. ಅದನ್ನೆಲ್ಲ ಮಹಾರಾಜ ನೋಡಿ ತನ್ನ ಆ ಪ್ರಜೆಗಳ ಆಳನ್ನು ಹಚ್ಚಿ ಅಲ್ಲೇನಪ್ಪಾ ಅಂತಂದ್ರೆ ಐದುನೂರ ಐವತ್ತೈದು ಜೋಡಿ ನೆಳ್ಳೊಳಗೆ ಇರ್ಬೇಕಂತ ತಿಳ್ಕೊಂಡು ದೊಡ್ಡ ಅದೊಂದು ಟೆಂಟ್ ತಪ್ಪಲದ ಹಾಕಿಸ್ತಾರ. ಊದವರಿಗೆ ಬಾರ್ಸವ್ರಿಗೆ ಎಲ್ಲರಿಗೆ ನೋಡ್ಬೇಕೆಲ್ಲ ರಾಜ ಮಹಾರಾಜನ ಜತ್ತ ಸಂಸ್ಥಾನದ ಮಹಾರ ಮಹಾರಾಜ್ ಏನು ಬೇಕು ಎಲ್ಲವನ್ನು ಸಿಕ್ತಲ್ರಿ. ಅದಕ್ಕ ತಾಯಂದ್ರೆ ಏನ್ ಹೇಳ್ತಾರೆ ಸಮಾಜ ಇದ್ರೊಳಗೆ ಏನ್ ಬರೀತಾರೆ ಅಂದ್ರೆ, ಜಗತ್ತಿನೊಳಗೆ ಬಿದ್ದರೆ ಬೀಳಬೇಕು ದೊಡ್ಡವರ ಬೆನ್ನಿಗೆ, ಹೌದಲ್ರಿ, ಮಹಾತ್ಮರ ಕಣ್ಣಿಗೆ. ಮಹಾತಾಯಿ ದಾನಮ್ಮ ಯಶೋಭ ಮಹಾರಾಜನ ಬೆನ್ನಿಗೆ ಬಿದ್ದಳು, ಶಾಂತವೀರ ಶಿವಾಚಾರ್ಯರ ಕಣ್ಣಿಗೆ ಬಿದ್ದಳು. ಅದಕ್ಕ ಇಷ್ಟೆಲ್ಲ ಸಂಪತ್, ಅದಕ್ಕ ಇಷ್ಟ ಸಂಪತ್. ಅದಕ್ಕ ಪರಮಾತ್ಮ ಕೇಳ್ತಾನವ, ನಿನಗೆ ಒಳ್ಳೆ ಮಾರ್ಗ ಹಿಡಿ ಅಂತ. ನಮಗ ಹಂಗ ಆಗುದಿಲ್ಲ. ಮೊನ್ನೆ ನಮ್ಮ ಊರೊಳಗೆ ನೋಡಿ, ಕೆಲವೊಂದು ಊರೊಳಗೆ ತಪಸ್ಸು ಮಾಡ್ತಾವ ಗಂಡ ಏತಿ ನೋಡು ಒಂದ್ ದಿವಸ. ಅವಾಗ ಪಾರ್ವತಿ ಅಂದ್ಲತ್ತ ಮೂರು ಮಕ್ಕಳು ಪರಿಸ್ಥಿತಿ ಏನಾಗ್ಯದ, ಉಣ್ಣಾಕ ಅಣ್ಣಿಲ್ಲ, ಉಡಾಕ ಬಟ್ಟಿಲ್ಲ, ಏನಾರ ಕೊಟ್ಟು ಬಾ ಅಂದ ಕೂಡಲೇ ಶಿವ ಬಂದದ್. ಇವು ಎಡ್ಡು ಗಂಡ ಏತಿ ಜಗಳ ಮಾಡಾಕತ್ತಿದ್ರಿ. ಅದು ಹ್ಯಾಣ ತೆತ್ತಿತ್ತು, ಏನ್ ಎತ್ತಿತ್ತು, ನಿನ್ನ ಕುಣ್ಯಾಗಿಟ್ಟು ಮನ್ಯಾಗ ಹುಡುಕ್ಯಾಡ್ಲಿ, ನಿನ್ನ ಉಡ್ದಾರ ಹರಿಲಿ, ನಿನ್ನ ಕರಿ ಚೋಳ ಕಡಿಲಿ ಅಂತ ಹ್ಯಾಣ ತೆತ್ತಿತ್ತು. ಅವಾಗ ಇವ ಅಂತಿದ್ದ, ನಿನ್ನ ಹೋಗುದು ಮತ್ತೊಂದು ಆಗ್ತೀನಿ ನಾ ಬಿಡುದಿಲ್ಲ ಅಂತ ಇವ ಅಂತಿದ್ದ. ಇವರಿಬ್ರು ಜಗಳ ಹಿಡಿದು ಹೊತ್ನಾಗ ಸಿಟ್ ನ್ಯಾಯದಾಗ ಬರಬಾರ್ದು ನೋಡ್ರಿ. ಸಿಟ್ ನ್ಯಾಯದಾಗ ತಪಸ್ಸು ಮಾಡಬಾರ್ದು, ಸಿಟ್ ನ್ಯಾಯದಾಗ ವರ ಕೊಡಬಾರ್ದು, ಸಿಟ್ ನ್ಯಾಯದಾಗ ಯಾರೂ ಬರಬಾರ್ದು. ಅವ ಶಿವ ಬಂದ ನಿಮ್ಗೇನು ಬೇಕು ಅಂದ ಕೂಡಲೇ, ನಿಮಗೇನು ಬೇಕು ಅಂದ ಕೂಡಲೇ ಇದು ಗಂಡನ ಕೇಳಿದಂಡ್ರಿ, ಇದು ಭಾಳ ಬೇಯ್ತೈತ್ರಿ ಮನ್ಯಾಗ ದಿನಂಪ್ರತಿ, ಇದ್ರ ಹಂದಿಯಾಗಿ ಹುಟ್ಟಿಸ್ಬಿಡು ಅಂದವ. ಅದು ಹೆಣ್ಣು ಹಂದಿಯಾಗಿ ಹಡ್ರಕ್ಯಾವ ಹಡ್ರಕ್ಯಾವ ಅಂತ ನಿತ್ರ. ಅವಾಗ ಮತ್ತೆ ಆ ಹಂದಿ ಕೇಳಿದ ಶಿವ, ಮತ್ತೆ ನೀ ಹೇಳವ ಏನ್ ಮಾಡ್ಬೇಕು, ಮತ್ತೆ ನಾನು ಹೆಣ್ಣು ಹಂದಿ ಮಾಡಿ ಅದನ್ನ ಗಂಡು ಹಂದಿ ಮಾಡಿಬಿಡ ಅಂದ್ಲಾಕಿದು. ಇದು ಗಂಡು ಹಂದಿ ಆತು. ಮಕ್ಕಳು ಕೇಳಿದು, ನಿಮಗೇನಾರ ಬೇಕು ಕೇಳ್ರು, ಅವು ಹುಚ್ಚುಗಳು ಹಂಗೆ ಕೇಳಿದವು. ಅವಾಗ ಅಳ್ಕೋತ ಹ್ಞೂ ಅಳಾಕತ್ತಿದವು, ಮಾ ನಮಗೇನು ಬೇಡ ಶಿವ, ಮೊದಲು ಹೆಂಗಿದ್ಲು ನಮ್ಮ ಅವ್ವನ ಹಂಗೆ ಮಾಡು, ಮೊದಲು ಹೆಂಗಿದ್ದ ನಮ್ಮ ಅಪ್ಪನ ಹಂಗೆ ಮಾಡು. ಆಯ್ತು ತಥಾಸ್ತು ಅಂದ. ಒಂದರ ಉಪಯೋಗ ಆತನ್ರಿ ಇವ್ರ ಸಮಸದ ಫಲ, ಒಂದರ ಉಪಯೋಗ ಆತನ್ರಿ. ಅಲ್ಲಿ ಹಂಗಲ್ಲದು. ಏನ್ ಕೇಳಬೇಕು ಅಂದ್ರೆ, ಬಡ ಹುಡುಗ ಹರಿಕ ಅಂಗಿ ಹಾಕೊಂಡು ಬಂದವ, ಅವನು ಕೂಡ ಅವನಿಗೆ ಕೂಡ ಶಿವ ಒಂದೇ ವರ, ಮೂರು ವರ ಕೊಟ್ಟು ಉಪಯೋಗ ಇಲ್ಲಪ್ಪ, ಬಾದಾಗಿ ಹೋದು, ನಿನಗೆ ಒಂದೇ ವರ ಕೊಡ್ತೀನಿ ಅಂದ ಕೂಡಲೇ ಆತಂಗಾರ ನಾ ಮನೆಗೆ ಹೋಗಿ ನನ್ನ ಹೆಂಡತಿ ಕೇಳ್ಕೊಂಬರ್ತೇನೆ ಅಂದವ. ಯಾಕ್ರಿ? ಮನೆಗೆ ಬಂದ ಹೆಂಡತಿ ಕೇಳ್ದ, ಒಂದ ವರ ಕೊಡ್ತಾನಂತವ ಶಿವ, ಏನ್ ಕೇಳ್ಕೊಳ್ಳಿ? ಮತ್ ಲಗ್ನ ಆಗಿ ಆರು ವರ್ಷ ಆತ್ರಿ, ಮಕ್ಕಳನ್ನ ಕೇಳ್ಕೊ ಅನ್ಲಕ್ಕಿ. ಅಪ್ಪ ಅವು ಕೇಳ್ದ, ನಮ್ ಕಣ್ಣ ಇಲ್ಲೋ ಪಾಪ ಮಂಜಾಗ್ಯಾವು, ಈಗೆಲ್ಲ ಆಪರೇಷನ್ ಚಸ್ಮ ಈಗೆಲ್ಲ ಬಂದಾವ್, ಆಗಿದ ಕಾಲ ಕಣ್ಣು ಮಂಜಾಗ್ಯಾವ, ಪರಿ ಬಂದಾವು, ಕಣ್ಣು ಕಾಣಂಗ ಮಾಡಂದ ಕೂಡಲೇ ಆಯ್ತವ ನೋಡ್ರಿ. ಈಕಿ ಮಗನ್ನ ಕೇಳ್ತಾಳ, ಅವರು ಏನ್ ಕೇಳ್ತಾರ? ಕಣ್ಣು ಕೇಳ್ತಾರ. ಆದ್ರ ಅವ ಮಾತ್ರ ಒಂದ ವರ ಕೇಳ್ತಾನ. ಒಂದ ವರ ಕೇಳ ಅಂದಾಗ ಅವ ಬಂದ ಬಡವ ಏನಂತಂದ್ರೆ, ಒಂದ ವರ ಕೊಡಿಯಪ್ಪ, ಏನ್? ನನ್ನ ಮಗ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಬಂಗಾರ ತೊಟ್ಲದಾಗ ಆಡೋದು ನಮ್ಮ ಅಪ್ಪ ಅವ್ವ ನೋಡ್ಬೇಕತ್ ಒಂದ ವರ ಕೇಳಿದ. ಏನ್ ಕೇಳಿದ್ರಿ? ನನ್ನ ಮಗ ಬಂಗಾರ ತೊಟ್ಟಲದಾಗ ಆಡೋದು ನನ್ನ ತಾಯಿ ತಂದೆ ನೋಡ್ಬೇಕಂದ್ರೆ ಒಂದ ವರದಾಗ ಎಷ್ಟ್ರಿ? ಒಂದ ಕಲ್ಲಿಗೆ ಮೂರ್ ಹಣ್ಣು ಅಂತಾರ ನೋಡ್ರಿ. ಹೆಂಗೆ ಕೇಳ್ಬೇಕು ನೀವೆಲ್ಲ? ನೀವು ಸಸ್ಯರಾದವ್ರು ಬಂದವರು ದಾನಮ್ಮಗೆ ಏನ್ ಕೇಳ್ಬೇಕು? ಅತ್ತಿ ಮಾವಗ ಆರಾಮಿಲ್ಲತ್ ಕೇಳ್ಬೇಕು, ಮತ್ತೆ ಅತ್ತಿ ಮಾವ ಗೊಡ್ರಕತ್ ಕೇಳ್ಬೇಕು. ಹೌದ ನೋಡ್ರಿ, ಅಂತ ಪರಿಸ್ಥಿತಿ ಆಗಿನ ಕಾಲಕ್ಕೆ. ಭಕ್ತಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ಆ ಅತ್ತಿ ನೋಡಿ ಪದ್ಮವ ಜಾಡಿಸಿ ಒದಿತಿದ್ದಳ್ರಿ. ಯಾರಿಗ್ರಿ? ಸಸಿಗೆ. ಈಗ ಯಾರು ಒದಸ್ಕೋತಾರೆ? ಒದಸ್ಕೊಳಂಗಿಲ್ಲ. ಜಾಡಿಸಿ ಒದ್ದ ಕೂಡಲೇ ಆಕಿ ಮತ್ತೆ ಮಲ್ಲಮ್ಮ ಬಂದ ಪದ್ಮವನ ಕಾಲು ಒತ್ತಕ್ ಬಂದ. ನೀ ಮನುಷ್ಯರ ಪಕೀರ ಹೌದಲ್ಲ ತಿಂದಕ್ಕೆ ಪದ್ಮ. ಯಾಕ್ರಿ ಅತ್ಯಾರ? ಅಲ್ಲ, ಒದ್ರು ಮತ್ತೆ ನನ್ನ ಕೈ ಕಾಲ್ನ ಒತ್ತಾಕ ಬರ್ತೀಯಲ್ಲ. ಇಲ್ರಿ ಅತ್ತಾರ, ನನಗೆ ಒದ್ದಾಗ ನಿಮ್ಗೆ ಎಲ್ಲಿ ಕಾಲು ಚುಳುಕ್ ಅಂದೈತಿ ಅತ್ತ ಸುದ್ದ ಮಾಡಾಕ ಬಂದಿರಿ. ಮತ್ತ ನೀವು ಯಾರ ಈಗಿನವ್ರು? ಹೌದಲ್ರಿ? ಈಗಿನವ್ರು ನೋಡಿ ಸ್ವಸ್ಥರಿಗೆ ಯಾರ ಅತ್ತುಗಳು ಒದ್ರ ನಿಮ್ಮನ್ನ ಕಾಲು ಒತ್ತಂಗಿಲ್ಲ, ನಿಮ್ಮ ಕುತ್ತಿಗೆನ ಒತ್ತಾರ ಬಂದು. ಯಾಕ್ರಿ? ಇವತ್ತಿನ ಪರಿಸ್ಥಿತಿ ಹೆಂಗದ, ಆವತ್ತಿನ ಪರಿಸ್ಥಿತಿ ಹೆಂಗದ? ಅದಕ್ಕೆ ಅಲ್ಲಿರ್ತಕ್ಕಂಥ ಮಹಾತಾಯಿ ದಾನಮ್ಮ, ದಾನಮ್ಮ ನೋಡಿ ತನ್ನ ಗೆಳತಿಯರನ್ನ ಎಲ್ಲ ಸುತ್ತಮುತ್ತ ಬಂಧು ಬಾಂಧವರನ್ನೇ ತಯಾರು ಮಾಡ್ತಾಳೆ. ಅವ್ರೇನೋ ಮಲ್ಲಮ್ಮ, ಕಲ್ಲಮ್ಮ, ನಿಂಗಪ್ ನಿಂಗಮ್ಮ, ನೀಲಮ್ಮ ಗೆಳತಿಯರು ಯಾವತ್ತೂ ಇರೋವ್ರಲ್ರಿ. ವಾರಿಗೆ ಗೆಳತರು ನೀರಿಗೆ ಹೋಗುವಾಗ, ಹೌದಲ್ರಿ, ವಾರಿ ಗಣ್ಣಿಲಿ ನನ್ನನ್ನು ನೋಡುತ್ತಿದ್ರು ಅಂತ ಕವಿ ಬರೀತಾನೆ. ಇವರೆಲ್ಲ ದಿನಂಪ್ರತಿ ಹೋಗೋವರೆಲ್ಲ ನಿಂದ ಲಗ್ನ ತಯಾರಾತ ದಾನಮ್ಮ, ನಂಬದ್ ಹೆಂಗ? ನಿಂದ ಲಗ್ನ ತಯಾರಾತ ನಂಬದ್ ಹೆಂಗ? ಮತ್ತೆ ನೆರ್ಮಣಿ ಅವ್ರು ಕೇಳೋರೆಲ್ಲ, ನಮ್ಮಪ್ಪ ಬಡವ, ನಮ್ಮಪ್ಪ ಬಡವ, ಕಣ ಮಾಡಿದಟ್ಟು ಜಾಗ ಇಲ್ಲ, ಹೊಲ ಮನಿ ಇಲ್ಲ, ಏನೂ ಇಲ್ಲ, ಸೋರ್ತದೆ, ಹೆಂಗ ಮಾಡೋಣ ಸಂದರ್ಭ ಒಳಗೆ ದಾನಮ್ಮ ತಾಯಿ ಹೇಳ್ತಾಳ, ನಿಂಬುದು ಆಗ್ತದೆ, ನಿಂಬುದು ಕೂಡ ಆಗ್ತದೆ ತಿಳ್ಕೊಂಡು ಸಂಕಲ್ಪ ಮಾಡಿ ಅಲ್ಲಿ ಇರ್ತಾಳ. ಮುಂದೆ ಏನ್ ನಡೀತ ಅನ್ನೋದಕ್ಕೆ ನಮ್ಮ ಗವಾಯಿಗಳು ಇನ್ನೊಂದು ಪದ್ಯ ಹಾಡಿದ ಮೇಲೆ ಇನ್ನೊಂದು ಹತ್ತು ನಿಮಿಷ ಹೇಳ್ತಾ ಇದ್ದೇನೆ.
ಕರುನಾಡ ಮಾಯೇ ದಾನಮ್ಮ ತಾಯಿ, ಕರುನಾಡ ಮಾಯಿ ದಾನಮ್ಮ ತಾಯಿ, ಕರುಣಿಸಿ ಕಾಪಾಡು ಓ ನನ್ನ ತಾಯಿ, ಕರುಣಿಸಿ ಕಾಪಾಡು ಓ ನನ್ನ ತಾಯಿ, ಕರುನಾಡ ಮಾಯಿ ದಾನಮ್ಮ ತಾಯಿ. ಉಮರಾಣಿಯಲಿ ನಿನ್ನಯ ಜನುಮ ಲಿಂಗಮ್ಮನೆಂದು ಕೊಟ್ಟಾರ ನಾಮ. ಉಮರಾಣಿಯಲಿ ನಿನ್ನಯ ಜನುಮ ಲಿಂಗನೆಂದು ಕೊಟ್ಟಾರ ನಾಮ. ದಾನವೇ ಆಯಿತು ನಿನ್ನಯ ಧರ್ಮ, ದಾನವೇ ಆಯಿತು ನಿನ್ನಯ ಧರ್ಮ. ಬಸವಣ್ಣ ಇಟ್ಟನ ದಾನಮ್ಮ ನಾಮ, ಬಸವಣ್ಣ ನಿಟ್ಟನ ದಾನಮ್ಮ ನಾಮ. ಕರುನಾಡು ಮಾಯಿ ದಾನಮ್ಮ ತಾಯಿ. ಮಾಡುತ್ತ ಹೊರಟೆ ದಾನ ಧರ್ಮ, ಮಾಡುತ್ತ ಹೊರಟಿದಿ ದಾನ ಧರ್ಮ, ಕಳೆಯುತ್ತ ಬಂದಿದೆ ಭಕ್ತರ ಕರ್ಮ. ಮಾಡುತ್ತ ಹೊಂಟಿದಿ ದಾನ ಧರ್ಮ, ಕಳೆಯುತ್ತ ಬಂದಿದೆ ಭಕ್ತರ ಕರ್ಮ. ಎಂದಿಗೂ ಪಡಿಲಿಲ್ಲ ನಿನ್ನನು ಗರ್ವ, ಎಂದಿಗೂ ಪಡಿಲಿಲ್ಲ ನೀನು ಗರ್ವ. ಮುಟ್ಟಿ ಬೇಡುವೆ ನಾ ನಿನ್ನ ಚರಣ, ಮುಟ್ಟಿ ಬೇಡುವೆ ನಾ ನಿನ್ನ ಚರಣ. ಕರುನಾಡು ಮಾಯಿ ದಾನಮ್ಮ ತಾಯಿ, ಕರುನಾಡು ಮಾಯಿ ದಾನಮ್ಮ ತಾಯಿ. ಕಲ್ಲಿನ ಬಸವನಿಗೆ ಕಬ್ಬು ನೀ ತಿನಿಸಿದೆ ಅಮ್ಮ, ಕಲ್ಲಿನ ಬಸವನಿಗೆ ಕಬ್ಬು ನೀ ತಿನಿಸಿದಿ, ಮರುಳನ್ನು ನೀನು ಅನ್ನವ ಮಾಡಿದಿ. ಕಲ್ಲಿನ ಬಸವನಿಗೆ ಕಬ್ಬು ನೀ ತಿನಿಸಿದಿ, ಮರುಳನ್ನು ನೀನು ಅನ್ನವ ಮಾಡಿದಿ. ಕಲ್ಲಿಂದ ಕಾಸನ್ನು ಒಂದು ನೀ ಮಾಡಿದಿ, ಕಾಣದ ಕುರುಡನಿಗೆ ಕಣ್ಣು ನೀ ಕೊಟ್ಟಿದಿ, ಕಾಣದ ಕುರುಡನಿಗೆ ಕಣ್ಣನ್ನು ಕೊಟ್ಟಿದಿ. ಕರುನಾಡು ಮಾಯಿ ದಾನಮ್ಮ ತಾಯಿ. ಗುಡ್ಡಪುರದಲ್ಲಿ ನಿನ್ನಯ ರೂಪ, ಗುಡ್ಡಪುರದಲ್ಲಿ ನಿನ್ನಯ ರೂಪ ತೋರುವೆ ನೀನು ಮೂರು ಸ್ವರೂಪ. ಗುಡ್ಡಪುರದಲ್ಲಿ ನಿನ್ನಯ ರೂಪ ತೋರುವೆ ನೀನು ಮೂರು ಸ್ವರೂಪ. ಬೇಡ ತಾಯಿ ರವಿ ಮೇಲೆ ಕೋಪ, ಬೇಡ ತಾಯಿ ರವಿ ಮೇಲೆ ಕೋಪ, ಬೆಳಗುವೆ ನಾನು ಆರುತಿ ದೀಪ, ಬೆಳಗುವೆ ನಾನು ಆರುತಿ ದೀಪ. ಕರುನಾಡು ಮಾಯಿ ದಾನಮ್ಮ ತಾಯಿ, ಕರುಣಿಸಿ ಕಾಪಾಡು ಓ ನನ್ನ ತಾಯಿ, ಕರುಣಿಸಿ ಕಾಪಾಡು, ಕರುಣಿಸಿ ಕಾಪಾಡು, ಕರುಣಿಸಿ ಕಾಪಾಡು ಓ ನನ್ನ ತಾಯಿ.
ಜೋರಾಗಿ ಚಪ್ಪಾಳೆ.